For the first time in KGF, we proudly introduced this modern method of education, specially designed for children aged 2 to 5 years. Carmel Kids, located near Ayyappa Temple, Srivari Nilayam, Robertson Pet KGF, the modern way of education for children aged 2 to 5 years. We provide a safe and secure environment with CCTV surveillance, smart boards, smart classes, and child-friendly spaces. Our approach encourages children to think, do, and explore through critical thinking, touch and feel learning, conversations, and early education. For admissions and inquiries, visit us at Carmel Kids Srivari Nilayam near
కావాలా మాకు లైన్ కావాలా? వేరే ఊరికంతా ఇడిచేది మేడం. ఏడంటే గలాట్లు వచ్చి వాళ్ళు గేటు వాళ్ళు వెతుకుతారు. అప్పుడు వచ్చేసి వాళ్ళు మాకు చాలా కావాలి అంటారు. మా ఊరు వాళ్ళు పసుపుకి గడిపోవాలి. వాళ్ళు ఎత్తేదాకా మేము కాసుకుంటే కాకుండా అందుకే మా ఊరు వాళ్ళు వేరే ఊరు కలెక్షన్ వద్దు. వాళ్ళ ఊరు వాళ్ళు కావాలంటే రాపి చేపించుకో. చేపించుకొని వాళ్ళు వాళ్ళంతా సేరి అర్జీ రాసి మేము కూడా చేయట్లేస్తామా.
ಮಾರಿಕುಪ್ಪ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿನ್ನಕಂಬಳಿ ಹಾಗೂ ಗಿಡ್ಡೇಗೌಡನಹಳ್ಳಿ ಗ್ರಾಮಗಳಲ್ಲಿ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ವಿಶೇಷ ಅನುದಾನದ ಅಡಿಯಲ್ಲಿ ಹಾಕಲಾಗಿರುವ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಶಾಸಕಿ ರೂಪಕಲಾ ಶಶಿಧರ್ ಉದ್ಘಾಟಿಸಿದರು. ಈ ವೇಳೆ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಜಲಜಾಕ್ಷಿ ಶಿವ, ಮಾಜಿ ಉಪಾಧ್ಯಕ್ಷ ರಘು, ಮಾಜಿ ಸದಸ್ಯರಾದ ವಿಜಯ್, ಪುರುಷೋತ್ತಮ ರೆಡ್ಡಿ, ಮಾಜಿ ಅಧ್ಯಕ್ಷ ಕೃಷ್ಣಪ್ಪ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಾಧಾಕೃಷ್ಣ ರೆಡ್ಡಿ, ಪ್ರಸಾದ್ ರೆಡ್ಡಿ, ವಕೀಲ ಪದ್ಮನಾಭ ರೆಡ್ಡಿ, ಭೀಮೇಶ್ ಹಾಗೂ ಭೀಮ್ಗಾನಹಳ್ಳಿ ರವಿ ಹಾಜರಿದ್ದರು.
యాడ కాలేదో ఇంకా ఒక జాగాలో కాక ఉంటే ఆ ఊరిదే ప్రపోజల్ ఇచ్చుకొని మాకు ఇప్పుడు సీఎం వాళ్ళు 50 కోట్ల అనుదానం ఇచ్చినారు. పీడబ్ల్యూడి రోడ్ అంటే డిస్టిక్ రోడ్లు వస్తాయి 25 కోట్లు, 12 కోట్లు విలేజ్ రోడ్లు వస్తాయి. మీ రెండు పంచాయతీల చాలా ఇంపార్టెంట్ ప్రపోజల్ ఇవ్వండి ఆఫీస్లో. రెండు పంచాయతీల మాట్లాడుకోండి, విలేజ్ టు విలేజ్ కనెక్షన్, ಹಳ್ಳಿಗಳಿಂದ ಇನ್ನೊಂದು ಹಳ್ಳಿ ರಸ್ತೆ ಸಂಪರ್ಕ ಅವು చేయండి.
విలేజ్
యాడో ఒక జాగాలో ಯಾವ ఊర్లో ఇడిచిపెట్టింటాము దావులు ఆ ఊరిని ఇంకా ఈ ఊరికి లాక్క ఉండే అది ప్రపోజల్ కూర్చొని మాట్లాడుకునే ఇవ్వండి మీరందరూ కూడా.
మంచిది కావాలి. అవును
ఇంక యాడెడ్ ఫిల్టర్లు కాలేదు, అది నెక్స్ట్ దినాల్లో చేస్తాం.
మేడం, నమ్ದು చిన్నాగనహಳ್ಳಿ ದಾರಿ, ಚಿನ್ನಾಗನಹಳ್ಳಿ ದಾರಿ, ಬೈನಹಳ್ಳಿ ಫಿಲ್ಟರ್ ಇದೆ.
ಅದೇ ಲಿಸ್ಟ್ ಆಗಿದೆ ಆಗಿದೆ.
మీరు తీసి అంతవరకు
ಫಿಲ್ಟರ್ ಇಲ್ಲ ಸರ್, ಬೈನಲ್ಲಿ ಹೌದಾ?
ಅಣ್ಣ ಕೊಟ್ಟಿದ್ದಾರಲ್ಲ.
ಅಲ್ಲ, ಎಯ್ಯಲ್ಲ ಅಂತ అన్న, మన నువ్వు ఇచ్చినావు కదా లిస్ట్, నువ్వు ఇచ్చినావు కదా లిస్టులు అన్నీ ఉన్నాయి.
అవును, లిస్ట్లోనే ఉన్నాయి, అన్నీ ఉన్నాయి. నేను లిస్ట్ చిక్కంబಳಿ ಗ್ರಾಮದಲ್ಲಿ ವಾಟರ್ ಫಿಲ್ಟರ್ ಪ್ರಾರಂಭ ಮಾಡಿದ್ದಾರೆ. ನಮ್ಮ ಗ್ರಾಮಸ್ಥರಿಗೆಲ್ಲ ತುಂಬ ಸಂತೋಷ ಆಗಿದೆ. ಅವ್ರ ಪರವಾಗಿ ನಾವೆಲ್ಲ ಧನ್ಯವಾದಗಳು ಹೇಳ್ತಾ ಇದ್ದೀವಿ. ಇನ್ನೂ ಬೇರೆ ಬೇರೆ ಕೆಲಸಗಳೆಲ್ಲ ಇದೆ, ಅವ್ರು ಮಾಡ್ಕೊಡ್ತೀವಿ ಅಂತ ಇದು ಆಶೀರ್ವಾದ ನಮಗಿದೆ, ಮಾಡ್ತಾರೆ. ಅದಕ್ಕೆ ನಾನು ಧನ್ಯವಾದ ಹೇಳ್ತಾ ಇದ್ದೀವಿ.
ಶಿವ ಸರ್.
ಮಾರಿಕುಪ್ಪಂ ಗ್ರಾಮ ಪಂಚಾಯಿತಿಯ ಕೀಲ್ಕಂಬಳಿ ಗ್ರಾಮದಲ್ಲಿ ಇವತ್ತು ಕುಡಿಯುವ ನೀರು ಘಟಕವನ್ನು ನಮ್ಮ ಶಾಸಕರು ಉದ್ಘಾಟನೆ ಮಾಡಿದ್ದಾರೆ. ತುಂಬ ದಿನಗಳ ಬೇಡಿಕೆ ಆಗಿತ್ತು ಇಲ್ಲಿ ಜನರ ಈ ಬೇಡಿಕೆಯನ್ನು ನಮ್ಮ ಶಾಸಕರು ಈಡೇರಿಸೋದಕ್ಕೆ ತಮ್ಮೆಲ್ಲರ ಪರವಾಗಿ ಮತ್ತು ನಮ್ಮ ಗ್ರಾಮ ಪಂಚಾಯಿತಿಯ ಮುಖಂಡರ ಪರವಾಗಿ ಅವರಿಗೆ ಧನ್ಯವಾದಗಳನ್ನ ಹೇಳಿ ಬಯಸ್ತಾ ಇದ್ದೀವಿ.
12.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಏನು ಮಾರಿಕುಪ್ಪಂ ಗ್ರಾಮ ಪಂಚಾಯತಿ ಚಿಕ್ಕಂಬಳಿಯಲ್ಲಿ ವಾಟರ್ ಫಿಲ್ಟರ್ ಕಾರ್ಯಕ್ರಮ ಆಗಿದೆ. ಚಿಕ್ಕ ಗ್ರಾಮ ಇತ್ತು. ಕೆಲವರೆಲ್ಲ ಬಂದು ಈ ಚಿಕ್ಕ ಗ್ರಾಮ ಇರೋದ್ರಿಂದ, ಜನಸಂಖ್ಯೆ ಕಮ್ಮಿ ಇರೋದ್ರಿಂದ ಇಲ್ಲಿ ಹಾಕೋಕ್ಕಾಗಲ್ಲ ಅಂತ ಹೇಳಿದ್ರು. ಶಾಸಕರು ಅವ್ರಿಗೆ ಒತ್ತಾಯ ಮಾಡಿ ಎಷ್ಟೇ ಜನ ಇದ್ರು ಕೂಡ ಅವ್ರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ಹೇಳಿ ನಮ್ಮ ಶಾಸಕರು ಮಾಡಿಕೊಟ್ಟಿದ್ದಾರೆ. ಈ ಎಲ್ಲರ ಪರವಾಗಿ ಧನ್ಯವಾದ ಹೇಳ್ತಾ ಇದ್ದೀನಿ.
ಗ್ರಾಮ ಪಂಚಾಯತಿ ಈಗಾಗಲೇ ಚಿಕ್ಕಂಬಳಿಯಲ್ಲಿ ಮೇಡಮ್ನವರು ಈ ಕಿರುನೀರು ಘಟಕವನ್ನ ಉದ್ಘಾಟಿಸಿದ್ದಾರೆ. ಅದು ಸುಮಾರು 12 ಲಕ್ಷ ರೂಪಾಯಿ ಅನುದಾನದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ವಿಶೇಷ ಅನುದಾನ ತಂದು ಅದನ್ನು ಮತ್ತು ಈ ಗಿಡೇಗೌಡನಲ್ಲಿ 3 ಊರಿಗೆ ಅಂತ ಹೇಳ್ತಾ ಇದ್ದಾರೆ ಈ ನಮ್ಮ ರೇವಣ್ಣವರು. ಚಿಕ್ಕ ಚಿಕ್ಕ ಗ್ರಾಮಗಳು ಆದರೂ ಅಭಿವೃದ್ಧಿ ಹೆಸರಲ್ಲಿ ಮೇಡಮ್ನವರು ಯಾರಿಗೂ ಕಮ್ಮಿ ಇಲ್ಲ ಅಂತ ಅದಕ್ಕೆ 100ಕ್ಕೆ 100% ನಿಜ ಅದು. ನಾವು ಕೂಡ ಒಂದು 5-6 ಜನ ಶಾಸಕರು ನೋಡ್ಕೊ ಬಂದಿದ್ವಿ. ಆದ್ರೆ ಬರೋ ಅನುದಾನ ಮಾತ್ರ ಬಳಸ್ತಾ ಇದ್ರು. ನಾವು ಅವ್ರ ಮೇಲೆ ಆರೋಪ ಆವಾಗ ಇತ್ತಲ್ಲ. ಈಗ ಮೇಡಮ್ನವರು ಬಹಳ ಮುತುವರ್ಜಿ ವಹಿಸಿ ವಾರಕ್ಕೆ 3 ದಿನ ಬೆಂಗಳೂರಲ್ಲಿ ಯಾವ್ಯಾವ ಸಚಿವರು ನೋಡ್ಬೇಕು, ಎಲ್ಲೆಲ್ಲಿ ಅನುದಾನ ಇದೆ ಅಲ್ಲೇ ತಂದು ಇದನ್ನ ನಮ್ಮ ಸಮಾಜ ಕಲ್ಯಾಣ ಇಲಾಖೆಯಿಂದ ಪ್ರತಿ ಗ್ರಾಮಕ್ಕೂ 12 ಲಕ್ಷ ರೂಪಾಯಿ ಅನುದಾನದಲ್ಲಿ ಕಿರುನೀರು ಇದನ್ನ ಮಾಡಿದ್ದಾರೆ. ಈಗಾಗಲೇ ಇದು ಮಾಡಿದ್ದಾರೆ. ಬೇರೆ ಪಂಚಾಯತಿಗಳಲ್ಲಿ ಕೂಡ ಬೇರೆ ಬೇರೆ ದಿನಾಂಕ ಕೊಟ್ಟು ಅವು ಕೂಡ ಉದ್ಘಾಟನೆ ಮಾಡುವ ಒಂದು ಕಾರ್ಯಕ್ರಮ ಕೂಡ ಶಾಸಕರಲ್ಲಿ ಇದಿದೆ. ಅದ್ರ ಹೈಮಾಸ್ ಅದ್ರ ಜೊತೆಗೆ ಇಲ್ಲೇ ಹೈಮಾಸ್ ಲೈಟು
ಮೂರು ಊರಿಗೆ ಆಗಿದೆ, ಮೂರು ಊರಿಗೆ ಆಗಿದೆ.
ಆಗಿದೆ. ಮತ್ತೆ ಅಂಬೇಡ್ಕರ್ ಭವನ ಕೂಡ ಮಾಡಿದ್ದಾರೆ. ಅದ್ರ ಜೊತೆಗೆ ನಮ್ಮ ರಾಧಾಕೃಷ್ಣ ರೆಡ್ಡಿ ನೇತೃತ್ವದಲ್ಲಿ ಗ್ಯಾರಂಟಿ ಕಮಿಟಿಯನ್ನ ಮಾಡಿ ಅದಕ್ಕೆ ಒಂದು ಆಫೀಸ್ ಕೂಡ ಕೊಟ್ಟಿದ್ದಾರೆ. ಅಲ್ಲಿ ಅವರು ತಾಲೂಕು ಆಫೀಸಲ್ಲಿ ಇರ್ತಾರೆ. ಈ ಗ್ಯಾರಂಟಿ 5 ಗ್ಯಾರಂಟಿ ಪ್ರೋಗ್ರಾಮ್ಗಳೇನು ಕಷ್ಟಗಳಿದ್ರೆ ಅವರಲ್ಲಿ ಅಲ್ಲಿ ಇದು ಮಾಡಿದ್ರೆ ಅಲ್ಲೇ ಇವ ಇರ್ತಾರೆ. ತಾಲೂಕು ಆಫೀಸ್ಗೆ ಹೋಗಿ ಎಲ್ಲ ಇವು ಮಾಡೋ ಕೆಲಸ ಕೂಡ ಅವರು ಕೂಡ ಆಸಕ್ತಿಯಿಂದ ಮಾಡ್ತಾ ಇದ್ದಾರೆ. ನಾವೆಲ್ಲ ಅಭಿವೃದ್ಧಿ ಕೆಲಸಗಳನ್ನ ಶಾಸಕರ ಜೊತೆಯಲ್ಲಿ ಕೈ ಜೋಡಿಸಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕೆಲಸಗಳಿಗೆ ನಾವೆಲ್ಲರೂ ಅವರ ಬೆನ್ನೆಲುಬಾಗಿ ನಿಂತ್ಕೊಳ್ಬೇಕು ಅಂತ ನಾನು ಸಾರ್ವಜನಿಕರಲ್ಲಿ ಕೋರ್ತಾ ಇದ್ದೀನಿ.
ಮೇಡಮ್ನವರು ಅಭಿವೃದ್ಧಿ ಕೆಲಸದಲ್ಲಿ ಯಾರು, ನಾನು ಸುಮಾರು ಒಂದು 10 MLA ನೋಡಿದ್ದೀನಿ, ಯಾರು ಇಂಥ ಕೆಲಸ ಮಾಡ್ತಾ ಇಲ್ಲ. ನಾನು ಹೇಳಿದ್ದ ಕೆಲಸ 6 ಬೋರು ಗಂಗಾ ಕಲ್ಯಾಣ್ ಬೋರ್ ಹಾಕ್ಸಿದ್ದೀನಿ, ಫಿಲ್ಟರ್ ವಾಟರ್ ಮಾಡಿದ್ದೀನಿ, ಈ ಊರಿಗೆ 80 ಲಕ್ಷ ರೂಪಾಯಿ ಕಾಂಕ್ರೀಟ್ ರಸ್ತೆ ಹಾಕಿದ್ದೀನಿ, ಚಿನ್ನಾಗಿನಲ್ಲಿ 50 ಲಕ್ಷ ರೂಪಾಯಿ ಕಾಂಕ್ರೀಟ್ ರಸ್ತೆ ಮಾಡಿದ್ದೀನಿ. ಇಂಥ ಕೆಲಸ ಯಾವ MLA ಕೂಡ ನಾವು ನೋಡಿ ಇಲ್ಲ, ಮಾಡಿ ಇಲ್ಲ.
ಸಮುದಾಯ ಭವನ, ಸಮುದಾಯ ಭವನ, ಅಂಬೇಡ್ಕರ್
ಅವ್ರಿಗೆ ಧನ್ಯವಾದಗಳು ಹೇಳಿ ನಮಸ್ಕಾರ ಮಾಡ್ತೀನಿ.
ಅಂಬೇಡ್ಕರ್ ಭವನ.
ಸಮುದಾಯ ಭವನ.
KGFನ ಜನಪ್ರಿಯ ಶಾಸಕರಾದ ಶ್ರೀಮತಿ ರೂಪಕಲಾ ಶಹೀದ್ ಅವರನ್ನು ನಮಸ್ಕಾರ ಹೇಳುತ್ತಾ, ಇವತ್ತು ಮಾರಿಕುಪ್ಪ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಸೇರಿದ ಗಿಡ್ಡಗೌಡನಹಳ್ಳಿಯಲ್ಲಿ ಈ ಊರು ಬಂದು 30 ಮನೆ ಇದೆ. 30 ಮನೆಗಳಿದೆ ಈ ಊರಲ್ಲಿ. ಈ ಊರಲ್ಲಿ 30 ಮನೆಗಳಿದ್ರು ಕೂಡ ಇದುವರೆಗೂ ಶಾಸಕರ ಒಂದು ಅಭಿವೃದ್ಧಿಯ ಒಂದು ಅಡಿ ಏನು ಹೆಜ್ಜೆ ಮುಂದೆ ಇಟ್ಟಿದ್ದಾರೋ ಅದರಲ್ಲಿ ಈ ಊರಿಗೆನೆ 1 ಕೋಟಿ 1.5 ಕೋಟಿ ರೂಪಾಯಿ ಕೆಲಸ ಮಾಡಿದ್ದಾರೆ. ಇದನ್ನು ನಾವು ಪತ್ರಿಕಾ ಮಾಧ್ಯಮದವರು ಇರ್ಬೋದು, ವಿರೋಧಿಗಳು, ನಮ್ಮ ವಿರೋಧ ಪಕ್ಷದವರು ಯಾರಾದ್ರೂ ಕೂಡ ಅವ್ರ ಬಗ್ಗೆ ಏನಾದ್ರು ಮಾತಾಡುವಾಗ ಎಲ್ಲ ಆಲೋಚನೆ ಮಾಡಬೇಕು. ಅವ್ರ ಅಭಿವೃದ್ಧಿ ಕಾರ್ಯಗಳನ್ನು ನೋಡಿ ಅವ್ರ ನಡಕ್ ಬಂದಿದೆ. ಅದರಿಂದ ಅವರೆಲ್ಲ ಇವಾಗ ಬೇರೆ ಬೇರೆ ವಿಷಯಗಳು, ಯಾವುದೋ ಒಂದು ಚಿಕ್ಕ ಚಿಕ್ಕ ವಿಷಯಗಳೆಲ್ಲ ಮಾತಾಡಿ ಬೇರೆ ಬೇರೆ ಡೈವರ್ಟ್ ಮಾಡಕ್ಕೆ ನೋಡ್ತಾ ಇದ್ದಾರೆ. ಇದು ಸಾಧ್ಯವಿಲ್ಲ. ಅವರ ಒಂದು ನೇತೃತ್ವದಲ್ಲಿ 7 ವರ್ಷದಲ್ಲಿ ಈ ಕ್ಷೇತ್ರದಲ್ಲಿ ಅನೇಕ ಅಭಿವೃದ್ಧಿಗಳು, ಸರ್ವತೋಮುಖ ಅಭಿವೃದ್ಧಿಗೆ ಮಹಿಳೆಯರಿರ್ಬೋದು, ರೈತರ ಬಲವರ್ಧನೆಗಿರ್ಬೋದು, ಮಕ್ಕಳಿಗಿರ್ಬೋದು, ಶಾಲೆಗಳಿರ್ಬೋದು, ಅಂಗನವಾಡಿಗಳಿರ್ಬೋದು, ಚೆಕ್ ಡ್ಯಾಮ್ಗಳಿರ್ಬೋದು, ಮಾರ್ಕೆಟ್ ರೈತರಿಗೋಸ್ಕರ ಮಾರ್ಕೆಟ್ಗಳಿರ್ಬೋದು, ಮತ್ತೆ KGFನ ಇಂಡಸ್ಟ್ರಿಯಲ್ ಏರಿಯಾ ಕೂಡ ಇರ್ಬೋದು, ಮತ್ತೆ ವಸತಿ ರಹಿತರಿಗೆ ಮನೆಗಳು ಕೊಡೋದ್ರಲ್ಲಿ ಕೂಡ ಇರ್ಬೋದು. ಯಾವುದೇ ಇದರಲ್ಲಿ ಕೂಡ ಅವರ ಅಭಿವೃದ್ಧಿಯ ಹೆಜ್ಜೆಗಳನ್ನು ನೋಡಿ ಇವತ್ತು ನಡಕ್ ಬಂದಿದೆ ಹೊರತು ಅವರ ಅಭಿವೃದ್ಧಿಯನ್ನು ದಾಟಿ ಮೀರಿ ಹೋಗಕ್ಕೆ ಯಾರ ಕೈಯಲ್ಲೂ ಇನ್ನು ಒಂದು 10-15 ವರ್ಷ ಆಗೋದಿಲ್ಲ ಅನ್ನೋ ಮಾತನ್ನು ನಾವು ಈ ಮೂಲಕ ತಿಳಿಸ್ತಾ, ಇಂಥ ಒಂದು ಚಿಕ್ಕ ಊರಿನಲ್ಲಿ 30 ಮನೆಗಳಿರ್ತಕ್ಕಂಥ ಗ್ರಾಮದಲ್ಲಿ ಒಂದು 12 ಲಕ್ಷ ರೂಪಾಯಿ ಫಿಲ್ಟ್ರು ಬೋರ್ಗಳು ಇವ್ರು ಹೇಳ್ದಂಗೆ ನಮ್ಮ ಈ ಕ್ಷೇತ್ರದ ಸದಸ್ಯರು ಆಗಿರ್ತಕ್ಕಂಥ ರವಿ ಗ್ಯಾರಂಟಿ ಪ್ರೋಗ್ರಾಮ್ ಸದಸ್ಯರು, ಅಂಬೇಡ್ಕರ್ ಭವನ, ಇಲ್ಲಿ ನಮ್ಮ KHNFG ಅವರಿದ್ದವರು ಕೂಡ ಈ ಊರಿಗೆ ಬಂದಿದ್ದಾರೆ. ಸೊ ಅವರು ನಮ್ಮ KHNF ಕುಟುಂಬದವರು ಏನಾದ್ರು ಹುಡುಕಿದ್ರೆ ಕಟ್ಟ ಕಡೆಯ ಒಬ್ಬ ಬಡವರು ಜನಗಳು ಎಲ್ಲಿರ್ತಾರೆ ಅಲ್ಲ ಕೂಡ ಅಭಿವೃದ್ಧಿ ಆಗ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅವರ ದಾರಿಯಲ್ಲಿ ಇವರು ಕೂಡ ಹೆಜ್ಜೆ ಇಟ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ಅವ್ರಿಗೆ ಆಯುರ ಆರೋಗ್ಯ ಐಶ್ವರ್ಯವನ್ನು ದೇವರು ಕೊಡಲಿ. ಮುಂದೆ ಇನ್ನೂ ಕೂಡ ಅನೇಕ ಅಭಿವೃದ್ಧಿ ಕಾರ್ಯಗಳು ಮಾಡೋಕ್ಕೆ ನಾವೆಲ್ಲರೂ ಕೂಡ ಸಹಕಾರ ನೀಡ್ತೀವಿ, ಇರ್ತೀವಿ ಜೊತೆಯಲ್ಲಿ ಅಂತೇಳಿ ಈ ಮೂಲಕ ಇದನ್ನು ಅಭಿವೃದ್ಧಿ ಮಾಡೋದಕ್ಕೆ ಅವ್ರು ಮತ್ತೊಮ್ಮೆ ಧನ್ಯವಾದಗಳು ತಿಳಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ.